ನಾಡಿನೆಲ್ಲೆಡೆ ಗಣೇಶ ಹಬ್ಬದ ಸಂಭ್ರಮ ಸಡಗರ. ಮೈಸೂರಿನಲ್ಲಿ ದಸರಾ ಆನೆಗಳಿಗೆ ಪೂಜೆ ಸಲ್ಲಿಕೆ. ಅರಮನೆ ಆವರಣದಲ್ಲಿ ಗಜಪಡೆಗೆ ಪೂಜೆ ಸಲ್ಲಿಕೆ ಮಾಡಲಾಗಿದೆ. ಪೂಜಾರಿ ಪ್ರಹ್ಲಾದ್ ರಾವ್ ನೇತೃತ್ವದಲ್ಲಿ ಪೂಜೆ ಸಲ್ಲಿಸಲಾಗಿದೆ. ಆನೆಗಳಿಗೆ ಫಲ ತಾಂಬೂಲ ನೀಡಿದ್ದಾರೆ ಅಧಿಕಾರಿಗಳು. DC Lakshmikanth Reddy, commissioner Seema Latkar, DCF Prabhugouda, ಡಿಸಿಪಿಗಳಾದ ಬಿಂದುಮಣಿ, ಸುಂದರ್ ರಾಜ್, ಅರಮನೆ ಮಂಡಳಿ ನಿರ್ದೇಶಕ ಸುಬ್ರಹ್ಮಣ್ಯ ಸೇರಿ ಹಲವರು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ.
ಸರ್, ಸಾಲಲ್ಲಿ ನಿಂತ್ಕೊಳ್ಳಿ ಸರ್. ಖಂಡಿತ ಮಾಡಿಲ್ಲ, ಖಂಡಿತ ಮಾಡಿಲ್ಲ.
ದಸರಾ 2020 ಅಂಗವಾಗಿ, 25ರ ಅಂಗವಾಗಿ 14 ಆನೆಗಳು ನಮ್ಮ ಅರಮನೆಯಲ್ಲಿ ಏನು ಬಂದು ಬಿಟ್ಬಿಟ್ಟಿದ್ದಾವೆ. ಸೊ ಗಣೇಶನ ಪ್ರತಿರೂಪವಾಗಿರತಕ್ಕಂಥ ಆನೆಗಳಿಗೆ ನಾವು ಪ್ರತಿ ವರ್ಷನೂ ಕೂಡ ಗಣೇಶ ಚತುರ್ಥಿ ದಿನ ವಿಶೇಷ ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಗಣೇಶ ಚತುರ್ಥಿ ಅಂಗವಾಗಿ ನಾವು ಗಣೇಶನ ಪ್ರತಿರೂಪವಾಗಿರ್ತಕ್ಕಂಥ ಆನೆಗಳಿಗೆ ನಾವು ಇವತ್ತು ಪೂಜೆಯನ್ನು ನೆರವೇರಿಸಿ ನಾಡಹಬ್ಬ ದಸರಾ 2025 ಯಾವುದೇ ವಿಘ್ನಗಳಿಲ್ಲದೆ ಪ್ರತಿ ವರ್ಷದಂತೆ ಈ ವರ್ಷ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಕೋರ್ಕೊಂತೀವಿ.
ಪ್ರಾಕ್ಟೀಸ್ಗೆ ಎಲ್ಲ ಆನೆಗಳು ಹೇಗೆ ಕೋಆಪರೇಷನ್ ಮಾಡ್ತಿದ್ರ?
ಹೌದು, ಎಲ್ಲ ಆನೆಗಳು 15 14 ಆನೆಗಳು ಕೂಡ ನಮ್ಮ ಪ್ರಾಕ್ಟೀಸ್ ಅಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಸೊ ಎಲ್ಲ ಆನೆಗಳ ಆರೋಗ್ಯ ಸ್ಥಿತಿ ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ತಾಲೂಕಿಗೆ ಮತ್ತೆ ಮಾವುತ ಹೇಳಿರ್ತಕ್ಕಂಥ ಎಲ್ಲ ಕಮಾಂಡ್ಗಳನ್ನು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದ್ದಾವೆ.
ಹೆಲ್ತ್ ಹೇಗಿದೆ ಸರ್?
ಎಲ್ಲ.